Coffee day coffee day ಅವರೇನೇ ಇದಕ್ಕೆಲ್ಲ ಈ ಎಕ್ಸ್ಪೆಂಡಿಚರ್ he met.
Siddhartha, coffee day Siddhartha. Okay, Siddhartha ಅವರು ಕುವೆಂಪು ಅವ್ರಿಗೆ ಏನಾಗಬೇಕು?
ಸುಮಾರು ಟೂ ತೌಸಂಡಲ್ಲಿ ಇದನ್ನು ಕುವೆಂಪು ಅವ್ರದ್ದು ಮೆಮೋರಿಯಲ್ ಮಾಡಬೇಕು ಅಂತ ಅವ್ರು ಕ್ರಿಮೇಟನ್ ಕ್ರಿಮೇಷನ್ ಇಲ್ಲೇ ಮಾಡಿದ್ದು. ನೋಡಿ, ಇದು ಕುವೆಂಪು ಬಯೋ ರಿಸರ್ವ್ ಅಂಥೇಳಿ four thousand hectares of forest was declared in the name of Kuvempu. ಇದು ಧ್ಯಾನಪೀಠ ಅಂತ ಕುವೆಂಪು ಅವ್ರು ಬಂದರೆ ಇಲ್ಲಿ ಕುತ್ಕೊಳ್ಳೋರು.
Kavishaila, ಕವಿಶೈಲಕ್ಕೆ ಹೋಗುವ ದಾರಿ ಮುಂಚೆಯಿಂದಲೇ ಈ ಪ್ಲೇಸ್ ಹಿಂಗೆ ಇದೆಯಾ ಸರ್?
Kavishaila ಮುಂಚಿಂದನೂ ಹೀಗೆ ಇತ್ತು.
ಹಾಂ.
ಈ ಥರ ರೋಡೆಲ್ಲ ಇರಲಿಲ್ಲ.
ಹ್ಞೂ.
ಇದು ಕ್ಯಾಶುವಲ್ಲಾಗಿ ಗುಡ್ಡ ಹೇಗಿರುತ್ತೋ ಆ ಥರ ಇತ್ತು. ಕೆಳಗಡೆ ಮನೆಯಿಂದ ಕುವೆಂಪು ಅವ್ರ ಮನೆ ಕೆಳಗಡೆ ಡೌನ್ there.
ಓ, ಇದೇ ರೋಡಾ?
ಇದೇ ರೋಡ್ ಕೆಳಗಡೆ ಹೋದ್ರೆ ಆ ಕಾರ್ ನಿಲ್ಸಿದ್ವಲ್ಲ, ನಿಮ್ಮ ಕಾರ್ ಇತ್ತಲ್ಲ, ಅಲ್ಲಿಂದ ನಡ್ಕೊಂಡು ಇಲ್ಲಿ ಮೇಲ್ಗಡೆ ಬಂದ್ಬಿಡ್ಬೋದು.
ಹಾಂ. ಓಕೆ.
ಪುಟ್ಟಪ್ಪನವ್ರು ಇದ್ದರೆ ಕುವೆಂಪು ಅವ್ರು ಇದ್ದಾಗ ಅಲ್ಲಿಂದ ಸುಮ್ಮನೆ ವಾಕ್ ಬರೋರಿಗೆ ನಡ್ಕೊಂಡು ಬಂದ್ಬಿಡ್ಬೋದು.
ಓ, ಹಾಂ ಹಾಂ.
ನಡ್ಕೊಂಬಂದು ಇಲ್ಲಿ ಅವರು ಸಾಯಂಕಾಲ ಹಿಂಗೆ ಸ್ವಲ್ಪ ಹೊತ್ತು ಕೂರೋರು.
ಹ್ಞೂ. ನೀವು ಚಿಕ್ಕ ವಯಸ್ಸಲ್ಲಿ ಇಲ್ಲೆಲ್ಲ ಆಟ ಆಡಿದ್ದೀರಾ?
Kavishaila ನಾವು ಕುಪ್ಪಳಿಗೆ ಬಂದರೆ ಇಲ್ಲಿ ಕವಿಶೈಲಕ್ಕೆ ಗುಡ್ಡ ಹತ್ಕೊಂಡು ಎಲ್ಲರೂ ಬರ್ತಾಯಿದ್ದು.
ಹಾಂ. ಗುಡ್ಡ ಆಡುತ್ತೆ ಇಲ್ಲ ಆಟ ಆಡೋದಂದ್ರೆ ಏನು ಖುಷಿ ಸಿಗ್ತಾ ಇತ್ತು ನಿಮಗೆ? ಯಾಕೆಂದ್ರೆ ಅವಾಗ ಕಾಡಿತ್ತಲ್ಲ.
ಹಾಂ, ಸುಮ್ಮನೆ ಕಲ್ಲು ಕಾಡು, ಈ ಕಲ್ಲಲ್ಲಿ ಸುಮ್ಮನೆ ಸ್ವಲ್ಪ ಹೊತ್ತು ಇದ್ದು ಹೋಗ್ತಾಯಿದ್ದು.
ಹಾಂ. ಈ ಸ್ಟ್ರಕ್ಚರ್ ಅವಾಗ್ಲಿಂದ ಹಿಂಗೆ ಇದೆಯಾ?
ಇಲ್ಲ, ಇದು ಕುವೆಂಪು ಅವ್ರು ತೀರೋದ್ಮೇಲೆ ಸುಮಾರು ಟೂ ತೌಸಂಡಲ್ಲಿ ಇದನ್ನು ಕುವೆಂಪು ಅವ್ರದ್ದು ಮೆಮೋರಿಯಲ್ ಮಾಡಬೇಕು ಅಂತ ಅವ್ರು ಕ್ರಿಮೇಟನ್ ಕ್ರಿಮೇಷನ್ ಇಲ್ಲೇ ಮಾಡಿದ್ದು.
ಹಾಂ.
ಬಾಡಿ ಮೈಸೂರಿನ ತಂದು ಇಲ್ಲಿಗೆ ಬಂದ್ರಲ್ಲ, ಆಮೇಲೆ ಇದನ್ನು ಏನು ಮಾಡ್ಬೋದು, ಯಾವ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿ ತೇಜಸ್ವಿ ಅವ್ರದ್ದು ಸ್ನೇಹಿತರು ಒಬ್ಬರು ಶಿವಪ್ರಸಾದ್ ಅಂತ, ಕಾರ್ಲೆ ಶಿವಪ್ರಸಾದ್ ಅಂತ, ಅವರು ಈ ಸ್ಟೋನ್ ಹೆಂಜ್ ಟೈಪಲ್ಲಿ ಇದನ್ನು ಡಿಸೈನ್ ಮಾಡಿಕೊಟ್ರು. ಸೊ ಇದು ಕಲ್ಲೆಲ್ಲ ಏನಾಗುತ್ತೆ ಅಂದರೆ ನೇಚರ್ ಜೊತೆ ಕಾಮಫ್ಲಾಜ್ ಆಗ್ಬಿಡುತ್ತೆ. ಸೊ ಆಗ ಕಲ್ಲನ್ನೆಲ್ಲ ಬಳಸಿ ಇದನ್ನು ಮಾಡಿರೋದು. ಇದಕ್ಕೆ ಮೇಯ್ನಾಗಿ all money was spend by Siddhartha coffee day coffee day ಅವರೇನೇ ಇದಕ್ಕೆಲ್ಲ ಈ ಎಕ್ಸ್ಪೆಂಡಿಚರ್ he met.
Siddhartha, coffee day Siddhartha. Okay, Siddhartha ಅವರು ಕುವೆಂಪು ಅವ್ರಿಗೆ ಏನಾಗಬೇಕು?
ಸಿದ್ಧಾರ್ಥ ಅವರು ಅವರು ದೇವಂಗಿಯಿಂದ ಈ ನಮ್ಮ ದೇವಂಗಿ ರತ್ನಾಕರ್ ಅಂತ ಹೇಳಿದ್ನಲ್ಲ ನಮ್ಮ ಚಿಕ್ಕಪ್ಪ, ಹಾಂ, ಅವ್ರ ವೈಫು ಮತ್ತು ಅವರ ವೈಫ್ ಅಣ್ಣನೇ ಸಿದ್ಧಾರ್ಥನ ತಂದೆ.
ಹಾಂ ಹಾಂ ಹಾಂ. ಓ, ನೆಂಟ್ರೆ, ಹತ್ರ ಸಂಬಂಧಿಕರೇ. ಹಾಂ ಹಾಂ ಹಾಂ.
ನಮ್ಮ ಚಿಕ್ಕಪ್ಪನ ವೈಫು ದೇವಂಗಿ ರತ್ನಾಕರ್ ಅಂದರು, ಅವರು ಅವ್ರ ವೈಫ್ ಶಾರದಮ್ಮ ಅಂತ ಇದ್ದರು.
ಹ್ಞೂ ಹ್ಞೂ.
ಅವ್ರ ಅಣ್ಣ ಗಂಗೆ ಹೆಗ್ಡೆರು, ಗಂಗೆ ಹೆಗ್ಡೆಯವ್ರ ಮಗನೇ ಇವನು ಸಿದ್ಧಾರ್ಥ.
ಓಕೆ. ಎಷ್ಟಾಯಿತು ಸರ್ ಅಂದಾಜು ಇದಕ್ಕೆಲ್ಲ ನಿರ್ಮಾಣ ಮಾಡಲಿಕ್ಕೆಲ್ಲ? ಸ್ಟೋನ್ದು ತುಂಬ ಖರ್ಚಾಗಿರುತ್ತೆ.
ಖರ್ಚಾಗಿರುತ್ತೆ ಇದು. ಆವಾಗ ಇದು ಇದು ನೋಡಿ, ಇದು Kavishaila, ಕವಿಶೈಲದ ಬಗ್ಗೆ ಬರೆದಿರೋದು ಇಲ್ಲಿ.
ಎಷ್ಟು ಕೋಟಿ ಆಗಿರ್ಬೋದು? ಹ್ಞೂ.
ಮಿತ್ರರ ಮಾತಿಲ್ಲಿ ಮೈಲಿಗೆ ಸುಮ್ಮನಿರಿ, ಮೌನವೇ ಮಹತ್ತಿಲ್ಲಿ, ಆ ಥರ ಮೌನವೇ ಇಲ್ಲಿ ಮಹತ್ತಿಲ್ಲಿ, ನೀವು ಗಲಾಟೆ ಇದು ಮಾಡಿಬಿಡಿ ಅಂತೇಳಿ.
ಇದಕ್ಕೆ ಹೆಸರಿಟ್ಟು ಹ್ಞೂ ಹ್ಞೂ
ಈ ಬೈಗೋ ಹೊತ್ತಿನಲ್ಲಿ ಕವಿಶೈಲದಲ್ಲಿ ಮತ್ತಿ ಬಹ ಸಂಜೆಗತ್ತಲಲ್ಲಿ ಧ್ಯಾನ ಸನ್ ಧ್ಯಾನ ಯೋಗಿಯಾಗಿದೆ ಮಹಾ ಸಸ್ಯಗಿರಿ. ಇದು ನೋಡಿ, ಇದೆಲ್ಲ ಸಸ್ಯಗಿರಿ ಒಳ್ಳೆ ಧ್ಯಾನದಲ್ಲಿ ಮುಳುಗಿದೆ, ನೀವು ಗಲಾಟೆ ಮಾಡಿಬಿಡಿ ಅಂತ.
ಓಕೆ, ಮುಂಚೆಯಿಂದಲೇ ಇದ್ರ ಹೆಸರು Kavishaila ಅಂತಲೇನಾ?
ಹೌದು, ಕುವೆಂಪು ಅವರು ಮುಂಚೆ ಇದು ಖಾಲಿ ಗುಡ್ಡ ಇತ್ತು, ಅದು ಕುವೆಂಪು ಅವರು ಮನೆ ಹತ್ರ ಇತ್ತಲ್ಲ Kavishaila ಅಂತ ಅದಕ್ಕೊಂದು ಹೆಸರಿಟ್ರು,
ಹಾಂ ಓಕೆ, ಹಾಂ ಹಾಂ, ಕುವೆಂಪು ಅವರೇ ಹೆಸರಿಟ್ಟಿದ್ದು Kavishaila ಅಂತ ಹೇಳಿ.
ಹೆಸರಿಟ್ಟಿದ್ದು Kavishaila ಅಂತ. ನೋಡಿ, ಇದಕ್ಕೆ ಮೂವತ್ತ್ನಾಲ್ಕನೇ ಇಸ್ವಿಲಿ ಅದನ್ನು ಬರೆದಿರೋದು.
ಹ್ಞೂ
ನೋಡಿ, ಇದು ಕುವೆಂಪು ಬಯೋ ರಿಸರ್ವ್ ಅಂಥೇಳಿ four thousand hectares of forest was declared in the name of Kuvempu, Kuvempu bio reserve ಅಂತ.
Okay, ಅಷ್ಟಾದ್ರೂ ಕಾರ್ಡ್ ಉಳೀತು ಇವಾಗ ಅವ್ರ ಹೆಸರಲ್ಲಿ.
ಹಾಂ, ಅದ್ರ ಫಿಗರು ನಂಗೆ ಜ್ಞಾಪಕ ಇಲ್ಲ, ಇವನ್ ಕೇಳೋಣ ಪ್ರಕಾಶ್ನ.
ಪ್ರಕಾಶ್ ಸರ್ನ ಕೇಳೋಣ. ಸರ್, ಇದು ಇಲ್ಲಿಂದ ಡೆಡ್ ಎಂಡಾ ಚಿಕ್ಕಮಗಳೂರು ಬಾರ್ಡ್ರಾ ಹೇಗೆ ಏನು?
ಅಲ್ಲಿ ಮುಂದೆ ಹೋದ್ಮೇಲೆ ಕಾಣುತ್ತೆ ಅದು ಗಡಿಕಲ್ ಅಂತ.
ಹಾಂ ಹ್ಞೂ
ಗಡಿಕಲ್ ಅದು ನಮ್ಮ ಶಿವಮೊಗ್ಗ ಡಿಸ್ಟ್ರಿಕ್ಟು ಚಿಕ್ಕಮಗಳೂರು ಬಾರ್ಡ್ರು, ಅದ್ರ ಆಚೆ ಕಡೆ ಎಲ್ಲ ಚಿಕ್ಕಮಗಳೂರು ಡಿಸ್ಟ್ರಿಕ್ಟು.
ಹಾಂ,
ಇಲ್ಲಿಂದ ಒಂದು ಕೆಲ ಹಾಂ ಹೌದೌದು, ಇಲ್ಲೇ ಪಕ್ಕದಲ್ಲೇ ಚಿಕ್ಕಮಗಳೂರು ಡಿಸ್ಟ್ರಿಕ್ಟು.
ಹಾಗಾದ್ರೆ ಕುಪ್ಪಳ್ಳಿ ಆದ ನಂತರನೇ ಚಿಕ್ಕಮಗಳೂರು ಬರುತ್ತಾ? ಇಲ್ಲಿಂದ ಮೂಡಿಗೆರೆ ಎಷ್ಟು ದೂರ ಆಗುತ್ತೆ?
ಮೂಡಿಗೆರೆಗೆ ಸುಮಾರು ದೂರನೇ ಆಗುತ್ತೆ. ಇಲ್ಲಿಂದ ಒಂದು two and half hours journey ಮೂಡಿಗೆರೆಗೆ, ಎರಡು ಗಂಟೆ ಅಂತೂ ಬೇಕು.
Okay, ಈ ಕಾನ್ಸೆಪ್ಟ್ ಎಲ್ಲ ಕಂಪ್ಲೀಟು ತೇಜಸ್ವಿ ಅವ್ರದ್ದು.
ಹೌದೌದು, ತೇಜಸ್ವಿ ಅವರು, ಇವರು ಅವ್ರ ಫ್ರೆಂಡು ಕಾರ್ಲೆ ಶಿವಪ್ರಸಾದ್ ಅವರು ಈ ಥರ ಒಂದು ಮಾಡಿದ್ದು.
ಹಾಂ ಹ್ಞೂ
ನಾವು ಫಸ್ಟು ಫೌಂಡೇಶನ್ ಹಾಕಿದ್ದು ಅಂತ ಹೇಳಿದ್ನಲ್ಲ, ಅದು ಆ ಮೂಲೆಯಲ್ಲಿ ಹಾಕಿದ್ದು.
ಹಾಂ ಹಾಂ
ಏನು ತೊಂದರೆ ಆಗಬಾರ್ದು ಅಂತ ಚಂದ್ರೇಗೌಡರು ಬಂದಾಗ ಎಲ್ಲ ಒಂದು ನಜೀರ್ ಸಾಬ್ ಬಂದು ಫೌಂಡೇಶನ್ ಹಾಕಿದ್ರು ಅಂದ್ನಲ್ಲ.
ಹ್ಞೂ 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 ಹ್ಞೂ
ನಮಸ್ಕಾರ. ಅಲ್ಲಿ ಆ ಕಡೆ ಬದಿಗೆ ಯಾವುದಕ್ಕೂ ತೊಂದರೆ ಆಗದಿದ್ದಂಗೆ ಮಾಡಿದ್ದು. ಈ ಇದು ಧ್ಯಾನಪೀಠ ಅಂತ.
ಹ್ಞೂ
ಅಲ್ಲಿ ಕುವೆಂಪು ಅವ್ರು ಕೂತ್ಕೊಂಡ್ರೆ ಸನ್ಸೆಟ್ ಎಲ್ಲ ಅವಾಗ ಚೆನ್ನಾಗಿ ಕಾಣೋದು.
ಹ್ಞೂ ಓ, ಅಲ್ಲಿ ಆ ಕಡೆ.
ಮತ್ತು ಹಾಂ, ಮೋಡ ಆಗ್ಬಿಡ್ತು,
ಓಕೆ, ಓ, ಇಲ್ಲೇನಾ ಮಾಡಿದ್ದು ಕವಿ ಸಮಾಧಿ?
ಮೋಡನೂ ಬಂತು. ಹಾಂ, ಇದು ಇದು ಇಲ್ಲಿ
ಹಾಂ ಓಕೆ.
ಕ್ರಿಮೇಷನ್ ಮಾಡಿದ್ದಿಲ್ಲೇ.
ಹ್ಞೂ ಹ್ಞೂ ಹ್ಞೂ
ಅವಾಗ ಸುಟ್ಟಿದ್ದ ಜಾಗ ಇದು.
ಹ್ಞೂ
ಸುಟ್ಟ ಮೇಲೆ ಈ ಥರ ಒಂದು ಒಂದು ಪೀಠ ಮಾಡಿದ್ದಿದ್ದು ಅಷ್ಟೇ.
ಹಾಂ ಹಾಂ ಹ್ಞೂ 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 ಓಕೆ, ಹೇಗೆ ಸರ್ ಇಲ್ಲಿಗೆ ತಗೊಬಂದಿದ್ದು ಹೇಗೆ?
ಇದು ಅವ್ರದ್ದೇನು ಹುಗ್ದಿದ್ದಲ್ಲ, ಸುಟ್ಟಿದ್ದ ಜಾಗ ಇದು.
ಎಷ್ಟು ಜನ ಸೇರಿದ್ರು ಅಂತ್ಯ ಸಂಸ್ಕಾರದಲ್ಲೆಲ್ಲ?
ಭಾಳ ಜನ ಸೇರಿದರು, ತುಂಬ ಜನ ಸೇರಿದರು.
ಹ್ಞೂ
ವೀರಪ್ಪ ಮೊಯ್ಲಿ ಚೀಫ್ ಮಿನಿಸ್ಟ್ರು ಅವರೇ ಬಂದಿದ್ದರು.
ಹ್ಞೂ
ಇಲ್ಲಿ ಆ ಟ್ವೆಂಟಿ ಒನ್ ಗನ್ ಸೆಲ್ಯೂಟಲ್ಲೇ ಅವರನ್ನು ಕ್ರಿಮೇಟ್ ಮಾಡಿದ್ದು ಅವಾಗ.
ಹ್ಞೂ ಓಕೆ, ನಿಮ್ಮ ಫ್ಯಾಮಿಲಿ ಎಲ್ಲ ಬಂದುಬಿಟ್ಟಿತ್ತು.
ಎಲ್ಲ ತುಂಬ ಜನ ಬಂದಿದ್ದರು.
ಓಕೆ, ಅಲ್ಲಿ
ಆ ಫ್ಯಾಮಿಲಿ ಅಂತಲ್ಲ, ತೀರ್ಥಹಳ್ಳಿ ಟೌನಿಂದ ಇದರಿಂದ ಭಾಳ ಜನ ಅಭಿಮಾನಿಗಳು ಮೈಸೂರಿಂದ ಕೆಲವರು ಬಂದಿದ್ದರು.
ಹಾಂ ಓಕೆ.
ತುಂಬ ಜನ ಸೇರಿದ್ರು ಇಲ್ಲಿ ಕವಿಶೈಲದಲ್ಲಿ. ಬಾಡಿನಲ್ಲಿಂದ ಕೆಳಗಡೆ ಮನೇಲಿ ಇಟ್ಟಿದ್ರು.
ಹ್ಞೂ
ಮನೇಲಿ ಇಟ್ಬಿಟ್ಟು ಮನೆಯಿಂದ ಇಲ್ಲಿಗೆ ಹೊತ್ಕೊಂಡ್ಬಂದು ಅಲ್ಲಿಂದ ಬಾಡಿನ ತಗೊಂಡು ಕವಿಶೈಲಕ್ಕೆ ಬಂದು ಇಲ್ಲಿಟ್ಟು ಕ್ರಿಮೇಟ್ ಮಾಡಿದ್ದು.
ಹ್ಞೂ ಅಂದಾಜು ಎಷ್ಟು ಸಾವಿರ ಜನ ಸೇರಿತ್ತು ಸರ್?
ಮೂರ್ನಾಲ್ಕು ಸಾವಿರ ಜನ ಸೇರಿದ್ರು. ಹ್ಞೂ, ಭಾಳ ದೊಡ್ಡ ಕ್ರೌಡು.
ಓಕೆ, ಹಾಂ, ನಿಮಗೆ ಕ ನಿಮಗೆ ಕಂಟ್ರೋಲ್ ಮಾಡೋದೇ ಒಂದು ಇದಾಗಿತ್ತು ಅನ್ಸುತ್ತಲ್ಲ?
ಹಾಂ, ಎಲ್ಲ ಸೈಲೆಂಟಾಗಿತ್ತು. ಬಾಡಿಗೆ ಬಾಡಿ ಇತ್ತು, ಬಾಡಿಗೆ ತಂದು ಎಲ್ಲರೂ ಎಲ್ಲ ಶಿಸ್ತಲ್ಲಿದ್ದರು, ಯಾರ್ದೇನು ಇದೇನಿಲ್ಲ, ಶಿಸ್ತಲ್ಲಿ ಬಂದು ಇಲ್ಲ ಬಂದರು.
ತೊಂದರೆ ತಾಪತ್ರ ಏನೋ ಆಗ್ಲಿಲ್ಲ.
ಚೀಫ್ ಮಿನಿಸ್ಟ್ರು ಇವರೆಲ್ಲ ಹಾರಗಳು ಇವನ್ನೆಲ್ಲ ಹಾಕಿದ್ಮೇಲೆ ಇದನ್ನು ತಂದಿಡ್ತಾರಲ್ಲ, ಆಮೇಲೆ ಗನ್ ಸೆಲ್ಯೂಟೆಲ್ಲ ಇತ್ತು.
ಹ್ಞೂ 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 ಕವಿಶೈಲದ ಧ್ಯಾನಪೀಠ. ಓಕೆ,
ಹಾಂ, ಇದು ಕು ನಮ್ಮಲ್ಲಿ ಸುಡೋದು, ನಮ್ಮಲ್ಲೆಲ್ಲ ಸುಡೋದು.
ಸುಡ್ತಾರೆ.
ಹ್ಞೂ,
ಹ್ಞೂ ಹ್ಞೂ
ಇಲ್ಲೆಲ್ಲ ಸುಡೋದೆ.
ಹ್ಞೂ ಕುವೆಂಪು ಅವ್ರು ಎಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ದಿದ್ದು?
ಅದೇ ಇದು ಧ್ಯಾನಪೀಠ ಅಂತೇಳಿ ಇಲ್ಲಿ ಕೂತ್ಕೊಂಡವರು.
ಹಾಂ, ಬಿ ಎಂ ಶ್ರೀ ಅವ್ರದ್ದು ಇದೆ, poornachendra tejaswi ಅವ್ರದ್ದು ಇದೆ.
ಹ್ಞೂ, ಅದೇ ಮೂವತ್ತಾರನೇ ಇಸ್ವಿಲಿ ಅವರೆಲ್ಲ ಚಿಕ್ಕಮಗಳೂರು ಒಂದು ಸಾಹಿತ್ಯ ಸಮ್ಮೇಳನ ಇರುತ್ತೆ.
ಕು ಹ್ಞೂ ಹ್ಞೂ
ಆವಾಗ ನಮ್ಮ ಇಂಗ್ಲಾದಿ ಕಾರಲ್ಲಿ ಹೋಗಿರ್ತಾರೆ, ನಮ್ಮ ತಂದೆ ಕುವೆಂಪು ಎಲ್ಲ ಹೋಗಿರ್ತಾರೆ ಇಲ್ಲಿಂದ.
ಹ್ಞೂ ಹ್ಞೂ
ಅಲ್ಲಿ ಸಾಹಿತ್ಯ ಸಮ್ಮೇಳನ ಮುಗಿಸ್ಕೊಂಡು ವಾಪಸ್ಸು ಬಿ ಎಂ ಶ್ರೀಕಂಠಯ್ಯನವರು, ಟಿ ಎಸ್ ವೆಂಕಣ್ಣಯ್ಯನವರು, ಕುವೆಂಪು, ನಮ್ಮ ತಂದೆ ಎಲ್ಲ ವಾಪಸ್ ಕಾರಲ್ಲಿ ಬರ್ತಾರೆ ಇಲ್ಲಿಗೆ.
ಹ್ಞೂ ಓಕೆ
ಬಂದು ಇಲ್ಲಿ ಕವಿಶೈಲದಲ್ಲಿ ಇದು ಮಾಡ್ತಾರೆ. ಇದು ಧ್ಯಾನಪೀಠ ಅಂತ ಕುವೆಂಪು ಅವ್ರು ಬಂದರೆ ಇಲ್ಲಿ ಕೂತ್ಕೊಳ್ಳೋರು.
ಓಕೆ. ನೀವು ಚಿಕ್ಕೂರಲ್ಲೆಲ್ಲ ಆಟ ಆಡ್ತಾ ಇದ್ದಿದ್ದಿಲ್ಲಿ?
ಇಲ್ಲೆಲ್ಲ ಬರ್ತಾಯಿದ್ದು, ಬಂದು ಇದು ಮಾಡ್ತಾಯಿದ್ದು.
ಓಕೆ. ನಿಮ್ಮ ಹ್ಞೂ ಓಕೆ.
ಆವಾಗ ಈ ಥರ ಏನೂ ಇರಲಿಲ್ಲ, ಅದು ಖಾಲಿ ಗುಡ್ಡ ಆವಾಗ.
ನಿಮ್ಮ ತಂದೆ ಮತ್ತು ಕುವೆಂಪು ಅವರ ನಡುವೆ ನಡೆದಂಥ ಇಂಪಾರ್ಟೆಂಟ್ ನೆನಪುಗಳು ಯಾವುದೆಲ್ಲ ಇದೆ ಸರ್ ನಿಮಗೆ ಗೊತ್ತಿದ್ದಂಗೆ ಇಂಪಾರ್ಟೆಂಟ್?
ಅಂದರೆ ನಮ್ಮ ತಂದೆದು ಮದುವೆ ಇದು, ಅವರು ಮದುವೆ ಆಗಲ್ಲ ಅಂದ್ಬಿಟ್ರಂತೆ ನಮ್ಮ ತಾಯಿನ.
ಹಾಂ ಹಾಂ, ಅದು ಹೇಳಿದ್ರಿ.
ಆವಾಗ ಕುವೆಂಪುನು ನಮ್ಮಪ್ಪನೂ ಬಂದು ಕೂತ್ಕೊಂಡು ಇಲ್ಲಿ, ಹಾಂ ಇಲ್ಲೇ ಕವಿಶೈಲಕ್ಕೆ ಕರ್ಕೊಂಡೋದೆ ಮಾನಪ್ಪನ, ಇಲ್ಲಿ ಅವನಿಗೆ ಅಡ್ವೈಸ್ ಮಾಡಿದೆ ಅಂತಾರೆ.
ಓ, ಇಲ್ಲೇ ಡಿಸ್ಕಷನ್ ಮಾಡಿದ್ದಾ? ಹಾಂ, ಓಕೆ. ನಿಮ್ಮ ತಂದೆಯವರು?
ಅದು ಭಾಳ ಇಂಟ್ರೆಸ್ಟಿಂಗ್ ಇದೆ, ನಿಮಗೆ ನೆನಪಿನ ದೋಣಿದ ಆ ಸ್ಟ್ಯಾನ್ಸ ಓದ್ತೀನಿ ನಿಮಗೆ, ತುಂಬ ಚೆನ್ನಾಗಿದೆ ಅದು.
ಓಕೆ, ಹಾಂ ಹಾಂ. ಆ ನೆನಪಿನ ಅಂಗಳದಲ್ಲಿ ಇನ್ನೇನು ಇಂಪಾರ್ಟೆಂಟ್ ಥಿಂಗ್ಸ್ ನಿಮ್ಮ ತಂದೆಯವ್ರ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ ಕುವೆಂಪು ಅವರು, ನಿಮ್ಮ ತಂದೆ ಮತ್ತು ಅವರ ಒಡನಾಟ?
ಇಲ್ಲ, ಅವರು ಕುವೆಂಪು ಅವರು ಈ ಕಾಗ ಇದನ್ನು ಬರೆದ್ರೆ ಬುಕ್ಸನ್ನು, ಅವರ ಮಲೆಗಳಲ್ಲಿ ಮದುಮಗಳಾಗಲಿ, ಕಾನೂರು ಹೆಗ್ಗಡತಿ ಆಗಲಿ, ಅವ್ರ ಮ್ಯಾನುಸ್ಕ್ರಿಪ್ಟ್ ಮಾಡಿ ಪ್ರಿಂಟಿಂಗ್ ಹೋಗೋಕ್ಕಿಂತ ಮುಂಚೆ ನಮ್ಮಪ್ಪ ಅಥವಾ ನಮ್ಮ ತಂದೆ ತಮ್ಮ ಒಬ್ಬರು ವಿಜಯದೇವ್ ಅಂತ ಇದ್ದರು, ಅವರಿಬ್ಬರು ಅದನ್ನು ಚೆಕ್ ಮಾಡಿ ಅದನ್ನು ಪ್ರಿಂಟಿಂಗಿಗೆ ರೆಡಿ ಮಾಡಿಕೊಡೋರಂತೆ.
ಹ್ಞೂ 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 ಓ,
ಮ್ಯಾನುಸ್ಕ್ರಿಪ್ಟ್ ಎಲ್ಲ ಕರೆಕ್ಟ್ ಇದೆಯಾ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದೆಯಾ, ಅವನ್ನೆಲ್ಲ ರೆಡಿ ಮಾಡಿ ಅದಕ್ಕೆ ಕುವೆಂಪು ಬರೀತಾರೆ, ಮಾನಪ್ಪನ ಮುದ್ದಾದ ಅಕ್ಷರಗಳಲ್ಲಿ ಇದನ್ನು ರೆಡಿ ಮಾಡಿದ್ದು ಅಂತ. ಆದರೆ ಎಲ್ಲದರಲ್ಲೂ ಬರೀತಾರೆ, ಮಾನಪ್ಪನ ಮುದ್ದಾದ ಅಕ್ಷರಗಳಲ್ಲಿ ಇದನ್ನು ರೆಡಿ ಮಾಡಿದ್ದು.
ರೆಡಿ ಮಾಡಿದ್ದ ಅಂತ.
ಬುಕ್ಗಳನ್ನು ಕೆಲವನ್ನ ಪ್ರಿಂಟಿಗೆಲ್ಲ ಕೊಡಬೇಕಾದ್ರೆ ಅದನ್ನು ಅವರ ಇದರಲ್ಲಿ ಮುನ್ನುಡಿಲಿ ಬರೀತಾರೆ ಅದನ್ನ.
ಹ್ಞೂ ಓಕೆ. ಕುವೆಂಪು ಅವ್ರ ತಂದೆ ಎಷ್ಟು ವರ್ಷಗಳ ಕಾಲ ಬದುಕಿದ್ರು? ಕುವೆಂಪು ಅವ್ರಿಗೆ ಏನೆಲ್ಲ ಅವಾರ್ಡ್ ಬರೋವರೆಗೂ ಬದುಕಿದ್ರು?
ಇಲ್ಲ ಇಲ್ಲ, ಅವ್ರು ಭಾಳ ಹದಿನೈದು ಇಪ್ಪತ್ತನೇ ಇಸ್ವಿಲೆಲ್ಲ ತೀರೋಗ್ಬಿಟ್ಟಿದ್ರು.
ಓಕೆ, ಹಂಗಾದ್ರೆ ಮನೆ ಜವಾಬ್ದಾರಿ ಎಲ್ಲ ಅವ್ರ ತಾಯಿನೇ?
ಸಾವಿರದ ಒಂಬೈನೂರು. ಅವ್ರ ಚಿಕ್ಕಪ್ಪ, ಅವರು ಚಿ ಅವ್ರ ಕಸಿನ್ ಬ್ರದರ್ ಇನ್ನೊಬ್ರು ಇರ್ತಾರೆ, ಕುಪ್ಪಳಿ ರಾಮಣ್ಣಗೌಡರು ಅಂತ, ಅವರು ನೋಡ್ಕೊತಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಅವರೆಲ್ಲ ಒಟ್ಟಿಗೆ ಇರ್ತಾರಲ್ಲ, ಜಾಯಿಂಟ್ ಫ್ಯಾಮ್ಲಿ.
ಹ್ಞೂ.
ಹಾಗಾಗಿ ಅದು ಕುವೆಂಪುನೂ ಬರೀತಾರೆ. ಅವಾಗ ಅವ್ರು ಚಿಕ್ಕ ಹುಡುಗ ಇದ್ದಾಗ ಕುಪ್ಪಳಿ ಮನೇಲಿ ನಮ್ಮ ಅಮ್ಮ ಒಬ್ಬರೇ ಎಲ್ಲ, ಬೇರೆ ಬೇರೆ ಎಲ್ಲ, ಅವ್ರ ದೊಡ್ಡಮ್ಮ ಚಿಕ್ಕಮ್ಮಂದ್ರೆಲ್ಲ ಎಲ್ಲರೂ ಅಮ್ಮನ ಥರನೇ ಎಲ್ಲರೂ ನೋಡ್ಕೊಂಡವ್ರು. ನಮಗೆ ನಮ್ಮಮ್ಮ ಯಾರು ಬೇರೆ ಯಾರೂ ಇಲ್ಲ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಎಲ್ಲರೂ ಊಟ ಹಾಕ್ತಿದ್ರು, ಎಲ್ಲರೂ ಒಟ್ಟಿಗೆ ಬೆಳೀತಿದ್ದು ಅಂತ ಆ ಥರ.
ಕುವೆಂಪು ಅವರ ತಾಯಿ ನೇಚರ್ ಹೇಗಿತ್ತು ಸರ್?
ಅವರು ಸೀತಮ್ಮರು, ಅವರು ಭಾಳ ಮೈಲ್ನಂತೆ, ಅವ್ರದ್ದು ಹಿರೇಕೊಡುಗೆ ಅಂತ ಅಲ್ಲಿಯವರವರು, ಅವರೂ ಭಾಳ ಬೇಗ ತೀರೋಗ್ತಾರೆ.
ಹ್ಞೂ ಓಕೆ
ಕುವೆಂಪುಗೆ ಇಬ್ಬರೂ ತಂದೆ ತಾಯಿ ಬೇಗ ತೀರೋಗ್ತಾರೆ.
ಓಕೆ. ಹಂಗಾರೆ ಮದುವೆ ಆಗಿದ್ದು, ಮದುವೆ ಮಾಡಿದ್ದೆಲ್ಲ ಮದುವೆ ಮಾಡಿದ್ದೆಲ್ಲ ಅವ್ರ ಚಿಕ್ಕಪ್ಪ ದೊಡ್ಡಪ್ಪದಿರೋ ಇದ್ರಲ್ಲ?
ಅಂದರೆ ಮುಂಚೆ ತಂದೆ ತೀರೋಗ್ತಾರೆ, ಆಮೇಲೆ ತಾಯಿ ತೀರೋಗ್ತಾರೆ. ಹೌದೌದು, ಆಮೇಲೆ ತರ್ಟಿ ಸೆವೆನೆಲ್ಲ ಅವ್ರು ಇರಲ್ಲ, ಅವರು ಇದಾಗ್ತಿರ್ತಾರೆ.
ಓಕೆ. ಹಾಂ ಮಗ ಇಷ್ಟು ದೊಡ್ಡ ಮೆಟ್ ಮಟ್ಟಕ್ಕೆ ಬೆಳೆಯೋದನ್ನ ನೋಡೋದಕ್ಕೆ ತಂದೆ ತಾಯಿಗಳಿರಲ್ಲ, ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರಲ್ಲ.
ಹೌದೌದು ಹೌದು, ಇರೋದಿಲ್ಲ ಇರೋದು ಇರೋದಿಲ್ಲ ಅದು. ಹೌದು,
ಓಕೆ, ಹಂಗಾರೆ ಅವರು ಓದಿನ ಜವಾಬ್ದಾರಿಗಳೆಲ್ಲ ಯಾರು ತಗೊಂಡಿದ್ದು?
ಅವಾಗ ಜಾಯಿಂಟ್ ಫ್ಯಾಮಿಲಿ ಅಲ್ಲ, ಒಟ್ಟಿಗೆ ಅವಾಗೆಲ್ಲ ಒಟ್ಟಿಗೆ ಜಾಯಿಂಟ್ ಫ್ಯಾಮಿಲಿ ಆಗಿದ್ದರಿಂದ ಇದು ಗೊತ್ತಾಗ್ತಿರ್ಲಿಲ್ಲ.
ಹಾಂ,
ಅದೇ ಅವ್ರು ಬ ಮೂವತ್ತಾರಲ್ಲಿ ಇದರಿಂದ ಚಿಕ್ಕಮಗಳೂರಿಂದ ಬಂದು ಇಲ್ಲಿ ಬಂದು ಅವರು ಕೂತ್ಕೊಳ್ತಾರೆ. ಆವಾಗ ಸುಮ್ಮನೆ ಎಲ್ಲ ಬರೆದಿರ್ತಾರಲ್ಲ, ಆಮೇಲೆ ಮುಂದೆ ಎಲ್ಲ ಸ್ವಲ್ಪ ಜಾಸ್ತಿ ಹೆಚ್ಚು ಮಾಡಿ ಅದು ಜಾ ಕೊರೆದು ಬಂದು <laughs> ಅದನ್ನು ಜಾಸ್ತಿ ಹೈಲೈಟ್ ಆಗಿದೆ. ಮುಂಚೆ ಅವಾಗ ಸಿಂಪಲ್ಲಾಗಿ ಒಂಚೂರು ಬರೆದಿದ್ರು ಅವ್ರು ಬಂದಿದ್ದ ಇಸ್ವಿನ ಎಲ್ಲ. ಮುಂದೆ ಎಲ್ಲ ಪ್ರತಿ ವರ್ಷ ಅವ್ರು ಬಂದು ಹೋಗೋರಲ್ಲ ಮನೆಗೆಲ್ಲ ಹೆಚ್ಚು ಮಾಡಿ.
ಬಿ ಎಂ ಶ್ರೀ ಅವ್ರದ್ದು ಮತ್ತು ಕುವೆಂಪು ಅವರು ಒಡನಾಟ ಹೇಗಿತ್ತು ಸರ್?
ಅವ್ರು ಪ್ರೊಫೆಸರ್ ಗಾ ಕುವೆಂಪುರಿಗೆ ಪಾಠ ಮಾಡಿದವರು ಅವರು.
ಹಾಂ ಹಾಂ ಹಾಂ
ಇವರು ಟಿ ಎಸ್ ವೆಂಕಣ್ಣಯ್ಯನವರು ಅಷ್ಟೇ, ಮತ್ತು ಬಿ ಎಂ ಶ್ರೀಕಂಠಯ್ಯನವರು ಅವರೆಲ್ಲ ಕುವೆಂಪು ಗುರುಗಳು. ಟಿ ಎಸ್ ವೆಂಕಣ್ಣಯ್ಯನವರಿಗೆ ರಾಮಾಯಣ ದರ್ಶನಂ ಅರ್ಪಿಸೋದು, ಏ ಗುರುವೇ ತಂದಿದ್ದೀನಿ ಅಂತ ದೊಡ್ಡ ಬೃಹತ್ ಗಾನಮಮ್ ಅಂತ ಬರೀತಾರೆ, ಅದು ವೆಂಕಣ್ಣಯ್ಯನವರಿಗೆ ಅರ್ಪಿಸೋದು.
ಓಕೆ.
ಬಿ ಎಂ ಶ್ರೀಕಂಠಯ್ಯನವರು ಒಬ್ರದ್ದು ಪ್ರೊಫೆಸರ್, ಕನ್ನಡ ಪ್ರೊಫೆಸರ್, ಕುವೆಂಪುಗೆಲ್ಲ ಪಾಠ ಮಾಡಿದವರು ಅವರು ಮಹಾರಾಜ ಕಾಲೇಜಲ್ಲಿ.
ಹ್ಞೂ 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 ಕುವೆಂಪು ಅವರು ನಿಮ್ಮನೆ ಫ್ಯಾಮಿಲಿ ಮದುವೆ ಸಮಾರಂಭಗಳಿಗೆ ಬರ್ತಾ ಇದ್ರಾ, ಹೋಗ್ತಾ ಇದ್ರಾ?
ಅವರು ಆಗಿನ ಒಂದು ಜನ್ರೇಷನಿಗೆ ಬರೋರು, ಎಲ್ಲ ಮದುವೆಗೆ ಏನು ಬರ್ತಿರ್ಲಿಲ್ಲ. ಆಮೇಲೆ ನಮ್ಗೆ ನನಗೆ ಜ್ಞಾಪಕ ಇದ್ದಂಗೆ ನಮ್ಮ ಚಿಕ್ಕಪ್ಪ ದೇವಂಗಿ ರತ್ನಾಕರ್ ಅಂತಿದ್ದಾರೆ, ಅವ್ರ ಮಕ್ಕಳ ಮದುವೆಗೆಲ್ಲ ಬಂದಿದ್ದರು. ಹೇಮಾವತಿಯವರು ಅವ್ರ ತಮ್ಮ ಆಗಬೇಕು ರತ್ನಾಕರು. ನಮ್ಮ ತಂದೆ ಎಲ್ಲ ತಿರೋಗ್ಬಿಟ್ಟಿದ್ರು ಅಷ್ಟೊತ್ತಿಗಾಗಲೇ, ಅರವತ್ತ್ಮೂರಲ್ಲೇ ತಿರೋದ್ರು. ಆಮೇಲೆ ಇವ್ರದ್ದು ಮದುವೆ ಆಯಿತು, ಯಾರ್ದು ನಮ್ಮ ದೇವಂಗಿ ರತ್ನಾಕರ್ ಮಕ್ಕಳುಗಳಿದ್ದರು, ಅವ್ರ ಮಕ್ಕಳುಗಳಿಗೆ ಮದುವೆಗೆಲ್ಲ ಬಂದಿದ್ದರು. ಅವ್ರದ್ದೆಲ್ಲ ಮಂತ್ರಮಾಂಗಲ್ಯನೇ ಮಾಡಿದ್ರು ಅವರು, ಹಾಗಾಗಿ ಬಂದಿದ್ರು ಅವರು.
ಹ್ಞೂ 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 ತೇಜಸ್ವಿ ಅವರು ಬರ್ತಾ ಇರ್ತಾರಾ ಫ್ಯಾಮಿಲಿ ಫಂಕ್ಷನ್ಗೆಲ್ಲ?
ಆ ತೇಜಸ್ವಿ ಅವ್ರು ಯಾವೆಲ್ಲರಿಗೆಲ್ಲ ಬರೋರಲ್ಲಿ ಅಲ್ಲ, ಮದುವೆಗೆ ಯಾವುದಕ್ಕೆ ಬರ್ತಿರಲಿಲ್ಲ, ಹಾಗೆ ಬಂದು ಹೋಗೋರು ಅಷ್ಟೇ.
ಬರೋರು, ಬರ್ತಾ ಇರ್ಲಿಲ್ಲ. ಓಕೆ.
ಮದುವೆಗೆ ಗಿದುವೆಗೆಲ್ಲ ಬರ್ತಿರಲಿಲ್ಲ ಅವರು.
ಹಾಂ ಹಾಂ ಹಾಂ.
ಏ. <laughs>
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.